ನಮಸ್ಕಾರ ಸ್ನೇಹಿತರೆ, Sujay Talks ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, Rakesh Poojary, ಕಾಮಿಡಿ ಖಿಲಾಡಿಗಳು ಖ್ಯಾತಿಯ Rakesh Poojary ಅವರ ಅಕಾಲಿಕ ಮರಣ ನಿಜಕ್ಕೂ ನಮ್ಮನ್ನೆಲ್ಲ ಒಂದ್ ರೀತಿ ದಿಗ್ಭ್ರಮೆಗೊಳಿಸಿದೆ. ಜೊತೆಗೆ ಲೈಫ್ ನ ಇನ್ಯಾವ ತರ ನೋಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಪ್ರಶ್ನೆಗಳು ಮತ್ತೆ ಕನ್ಫ್ಯೂಷನ್ಸ್ ಇವಾಗ ಎದುರಾಗಿದೆ. ಅಫ್ಕೋರ್ಸ್ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಕೂಡ ಇನ್ಯಾವ ರೀತಿ ನಾವು ಹೆಲ್ದಿಯಾಗಿ ಲೈಫ್ ಸ್ಟೈಲ್ ನ ಮೇಂಟೈನ್ ಮಾಡ್ಬೇಕು, ಇನ್ಯಾವ ರೀತಿ ನಮ್ಮ ದೇಹವನ್ನ ನಾವು ಇಟ್ಕೊಳ್ಬೇಕು, ಈ ಮನುಷ್ಯ ಇಷ್ಟು ಫಿಟ್ ಆಗಿದ್ದಂತಹ ಮನುಷ್ಯನಿಗೇನೆ ಈ ರೀತಿ ಹಾರ್ಟ್ ಅಟ್ಯಾಕ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಈ ರೀತಿ ಸತ್ತು ಹೋಗ್ತಾರೆ ಅಂತಂದ್ರೆ ನಮ್ಮ ಮುಂದಿನ ಜೀವನ ಇನ್ಯಾವ ರೀತಿ ಇರಬೇಕು ಅನ್ನುವಂತಹ ಒಂದು ಅನುಮಾನ ಮತ್ತೆ ಕನ್ಫ್ಯೂಷನ್ ಆಗ ಹುಟ್ಕೊಂಡಿತ್ತು. ಸೊ ಅದೇ ರೀತಿಯ ಪ್ರಶ್ನೆ ಇವಾಗ Rakesh Poojary ಅವರ ಅಕಾಲಿಕ ಸಾವಿನಿಂದ ಮತ್ತೊಂದ್ಸಲ ಅದು ಒಂದ್ ರೀತಿ ನಮ್ಮ ಸ್ಮೃತಿ ಪಟಲದಲ್ಲಿ ಮತ್ತೆ ಮತ್ತೆ ಕೇಳಿ ಬರ್ತಾ ಇದೆ. ಇದೇನಪ್ಪ ಲೈಫ್ ಇನ್ ಯಾವ ರೀತಿ ಲೀಡ್ ಮಾಡ್ಬೇಕು, ಹಾಗಾದ್ರೆ ನಾವ್ ಏನ್ ಹೋಪ್ಸ್ ಇಟ್ಕೊಂಡು ಇನ್ ಬದುಕ್ಬೇಕು ಅನ್ನುವಂತಹ ಪ್ರಶ್ನೆಗಳು ಮತ್ತೆ ಕನ್ಫ್ಯೂಷನ್ಸ್ಗಳು ಸಿಕ್ಕಾಪಟ್ಟೆ ನನಗಂತೂ ಕಾಡೋದಕ್ಕೆ ಶುರುವಾಗಿದೆ. ನಿಮ್ಗೂ ಕೂಡ ಹಾಗೆ ಅನ್ಸಿರುತ್ತೆ. ಬಟ್ ಅಫ್ಕೋರ್ಸ್ Rakesh Poojary ಅವರು ಅದ್ಭುತವಾದಂತಹ ಹಾಸ್ಯ ಕಲಾವಿದರಾಗಿದ್ರು. ಸೊ ಅವರ ಕುಟುಂಬದವರಿಗೆ ಈ ಒಂದು ಅವರ ಸಾವಿನ ಒಂದು ದುಃಖವನ್ನ ಭರಿಸುವಂತಹ ಶಕ್ತಿ ಇರ್ಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ನಾನು ಮಾಡ್ಲಿಕ್ಕೆ ಹೊರಟಿದ್ದು ಪರ್ಟಿಕ್ಯುಲರ್ಲಿ ಒಂದು ರೀಸನ್ಗೆ. ಅದೇನು ಅಂತ ಹೇಳಿದ್ರೆ, Rakesh Poojary ಅವರ ನಿಧನದ ನಂತರ ಸಾಕಷ್ಟು ನೆಗೆಟಿವ್ ವಿಚಾರಗಳು ಅವರ ಸಾವಿನ ಸುತ್ತ ಕೇಳಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ನಮ್ಮ ಇಂಟರ್ನೆಟ್ ವಾರಿಯರ್ಸ್ ಅಥವಾ ಸೋಷಿಯಲ್ ಮೀಡಿಯಾ ವಾರಿಯರ್ಸ್ ಏನಿದಾರಲ್ಲ, ಸಿಕ್ಕಿದ್ದೆ ಅವ್ರಿಗೆ ಬೇಕಾದಂಗೆ ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಕಮೆಂಟ್ ಮಾಡೋದಕ್ಕೆ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಪರ್ಟಿಕ್ಯುಲರ್ಲಿ ಯಾವ ವಿಷಯ ಅಂದ್ರೆ ಯಾವ ನೆಗೆಟಿವ್ ವಿಚಾರ ಹರಿದಾಡ್ತಾ ಇದೆ ಅಂತಂದ್ರೆ, Rakesh Poojary ಅವರು Kantara 1 ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಷಯ ಎಲ್ರಿಗೂ ಗೊತ್ತು. ಸೊ ಈಗ ಮೇ 11ನೇ ತಾರೀಕು ಮಧ್ಯರಾತ್ರಿ ಆಲ್ಮೋಸ್ಟ್ ಒಂದು 3 ಗಂಟೆ ಮಧ್ಯರಾತ್ರಿ 3 AM ಗೆ ಅವರು ಸಾವನ್ನಪ್ಪಿದ್ದು. ಸೊ ಅದಾದ ನಂತರ ನೆಕ್ಸ್ಟ್ ಡೇ ಅಂದ್ರೆ ಮೇ 11 ಏನು ದಿನ ಬೆಳಗಾಗುತ್ತಲ್ಲ, ಸೊ ಆ ದಿನ Kantara ಟೀಮ್ ನಿಂದ Rishab Shetty ಅವರಾಗ್ಲಿ ಅಥವಾ ಹೊಂಬಾಳೆ ಟೀಮ್ನವರಾಗ್ಲಿ ಅಥವಾ ಇಡೀ Kantara ಟೀಮ್ ಇಂದ ಯಾರೊಬ್ರು ಕೂಡ Rakesh Poojary ಅವರ ಸಾವಿಗೆ ಬರ್ಲಿಲ್ಲ. ಯಾಕೆ? ಸೊ ಶೆಟ್ರು ಅಂದ್ರೆ ಚಿಕ್ಕ ಪುಟ್ಟ ಕಲಾವಿದ್ರು ಅಂದ ತಕ್ಷಣ ಇಷ್ಟೆಲ್ಲ ಅಸಡ್ಡೆ ಮಾಡ್ತಾರ ರಿಷಬ್ ಶೆಟ್ರು, ಇಷ್ಟೆಲ್ಲ ಅಲಕ್ಷ್ಯ ಮಾಡ್ತಾರಲ್ವಾ? ಸೊ ಈ Kantara 1 ಸಿನಿಮಾನ ಬಾಯ್ಕಾಟ್ ಮಾಡ್ಬೇಕು, ಶೆಟ್ರ ನಿಜವಾದ ಬಣ್ಣ ಬಯಲಾಯ್ತು ಇವಾಗ, ಸೊ ಅವರ ಸಿನಿಮಾಗಳನ್ನ ನಾವು ನೋಡ್ಬಾರ್ದು ಅನ್ನೋ ರೀತಿಯೆಲ್ಲ ಈ ನಮ್ಮ ಫೇಸ್ಬುಕ್ ಮತ್ತೆ ಇಂಟರ್ನೆಟ್ ವಾರಿಯರ್ಸ್ ಕಮೆಂಟ್ ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಸ್ನೇಹಿತರೆ, ನಮ್ ಜನಗಳಿಗೆ ಏನ್ ಗೊತ್ತಾ, ಡೈಲಿ ಒಂದೊಂದ್ ಏನೋ ಒಂದು ವೈರಲ್ ವಿಚಾರಗಳು ಹಬ್ಬುತ್ತಾ ಇರುತ್ತೆ. ಈಗ ಯುದ್ಧದ ವಿಚಾರನೇ ಆಗಿರ್ಬಹುದು, ಈಗ Rakesh Poojary ಅವರ ಸಾವಿನ ವಿಚಾರ ಆಗಿರಬಹುದು, ಏನೋ ನಮ್ದು ಒಂದು ಒಪಿನಿಯನ್ನ ಸುಮ್ನೆ ನಮ್ದು ಹರಕು ಬಾಯಿ ಅಲ್ವಾ ಹೇಳ್ತಾ ಇರ್ಬೇಕು ಸುಮ್ನೆ. ಯಾರೋ ಒಬ್ಬ ಆಲ್ರೆಡಿ ಕಷ್ಟಪಟ್ಟು ಹೆಸರು ಮಾಡಿರುವಂತಹ ವ್ಯಕ್ತಿ ಬಗ್ಗೆ ಅವನನ್ನ ಕೆಳಗ್ ಹಾಕಿ ಒಟ್ನಲ್ಲಿ ನಮ್ಗೇನೋ ಒಂದ್ ರೀತಿ ಖುಷಿ ಸಿಗುತ್ತೆ ಅನ್ನೋ ತರ ಸಾಕಷ್ಟು ಜನ ಕಮೆಂಟ್ ಮಾಡೋದನ್ನ ನಾವು ನೋಡ್ತಾ ಇರ್ತೀವಿ. ಈಗ ಈ ವಿಚಾರದಲ್ಲೂ ಆಗ್ತಾ ಇರೋದು ಇಷ್ಟೇನೆ. ಸೊ ಶೆಟ್ರ ನಿಜವಾದ ಬಣ್ಣ ಬಯಲಾಗಿದೆ.
ಇನ್ನೂ ಮುಂದೆ ಒಂದಿನ ಹಂತಕ್ಕೆ ಹೋಗಿ ಕೆಲವರು ಯಾವ ರೀತಿ ಕಮೆಂಟ್ ಮಾಡ್ತಾರೆ ಅಂತಂದ್ರೆ, ರಿಷಬ್ ಶೆಟ್ರು ಶೆಟ್ರಲ್ವಾ, ಬಂಟ್ರು, ಸೊ ಬಿಲ್ಲವರ್ ಆದಂತಹ ನಮ್ಮ Rakesh Poojary ಅವ್ರ ಬಗ್ಗೆ ಸಹಜವಾಗಿ ಅವ್ರಿಗೆ ಅಸಡ್ಡೆ ಇರುತ್ತೆ, ಅಲಕ್ಷ್ಯ ತೋರಿಸ್ತಾರೆ ಅನ್ನೋ ರೀತಿ ಎಲ್ಲ ಕಮೆಂಟ್ ಮಾಡ್ತಾರೆ. ಇಂಥವ್ರಿಗೆಲ್ಲ ಏನ್ ಹೇಳ್ಬೇಕು ಹೇಳಿ? ಅಫ್ಕೋರ್ಸ್ ಮೇ 11ನೇ ತಾರೀಕು ಮಧ್ಯರಾತ್ರಿ 3 ಗಂಟೆಗೇನೋ ಅವ್ರು ಸಾವನ್ನಪ್ಪಿರೋದು. ಈಗ Kantara ಸಿನಿಮಾದ ಶೂಟಿಂಗ್ ಈಗ ರಾಕೇಶ್ ಅವರ ನಿವಾಸದಿಂದ ಆಲ್ಮೋಸ್ಟ್ 20 ಕಿಲೋಮೀಟರ್ ಅಷ್ಟೇ ಇತ್ತಂತೆ. ಕೆಲವರ ವಾದ ಅಂತ ಏನಂತ ಹೇಳಿದ್ರೆ, ಅಟ್ಲೀಸ್ಟ್ 20 ಕಿಲೋಮೀಟರ್ ಅಷ್ಟೇ ಇದ್ದಿದ್ದು ಮನೆ, ಬಂದ್ ನೋಡ್ಕೊಂಡು ಹೋಗ್ಬೇಕಾಗಿತ್ತು Rishab Shetty ಅಂಡ್ ಟೀಮ್ ಅಂತ. ಅಫ್ಕೋರ್ಸ್ ನೋಡ್ಕೊಂಡು ಹೋಗ್ಬೇಕಾಗಿತ್ತು, ನೋಡ್ಕೊಂಡು ಹೋಗ್ಬಹುದಾಗಿತ್ತು, ನೋಡ್ಬಾರ್ದಿತ್ತು ಅನ್ನೋದು ಇಲ್ಲಿ ವಿಷಯ ಅಲ್ಲ. ಬಟ್ ಆದ್ರೂ ನೋಡ್ಲಿಕ್ಕೆ ಬಂದಿಲ್ಲ ಅಂತಂದ್ರೆ there has to be something else that has to be prioritised ಅಲ್ವಾ? ಏನೋ ಬೇರೆ ವಿಷಯ ಇದ್ದಿರಬಹುದು. ಅಂಡ್ ಅಫ್ಕೋರ್ಸ್ ಈ Kantara 1 ಶೂಟಿಂಗ್ ಆಗ್ತಾ ಇರುವಂತದ್ದು ಒಂದು ರಿಮೋಟ್ ಏರಿಯಾದಲ್ಲಿ, ಕಾಡಿನ ಪ್ರದೇಶದಲ್ಲಿ, ಅಲ್ಲಿ ನೆಟ್ವರ್ಕ್ ಇತ್ತೋ ಇಲ್ವೋ, ಅವರ ತಂಡಕ್ಕೆ ಯಾವಾಗ Rakesh Poojary ಅವರ ಸಾವಿನ ಸುದ್ದಿ ತಲುಪ್ತೋ ಏನೋ ಗೊತ್ತಿಲ್ಲ. ಸೊ ಅದ್ ಯಾವುದನ್ನೂ ಕೂಡ ನೀವು ಆಕ್ಚುಲಿ ಗಣನೆಗೆ ತೆಗೆದುಕೊಳ್ದೇನೆ ಕನ್ಕ್ಲೂಷನ್ ಬಂದ್ಬಿಡ್ತೀರಾ, Rishab Shetty ಸರಿ ಇಲ್ಲ, ಅವ್ರ ರಿಯಲ್ ಬುದ್ಧಿ ಗೊತ್ತಾಗೋಯ್ತು, ಹಂಗೆ ಹಿಂಗೆ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತೀರಾ. ಅಫ್ಕೋರ್ಸ್ ಈಗ ರಿಷಬ್ ಶೆಟ್ಟಿಗೆ ಗೊತ್ತಾಯ್ತು ಅಂತಾನೆ ಇಟ್ಕೊಳ್ಳೋಣ. ಬಟ್ ಮೇ 11ನೇ ತಾರೀಕು ಏನೊಂದು ಶೂಟ್ ಆಗ್ಬೇಕಾಗಿರುತ್ತೆ, ಅದಕ್ಕೆ ಬೇಕಾಗಿರುವಂತಹ ಪ್ರೊಡಕ್ಷನ್ ಡಿಸೈನ್ ಆಗಿರಬಹುದು ಅಥವಾ ಆರ್ಟಿಸ್ಟ್ ಗಳಾಗಿರಬಹುದು, ಎಲ್ಲವೂ ಒಂದು ಕೋಆರ್ಡಿನೇಷನ್ ಆಗಿರುತ್ತಲ್ವಾ. ಆ ದಿನಕ್ಕೆ ಏನ್ ಶೂಟಿಂಗ್ ಆಗ್ಬೇಕು, ಆ ದಿನಕ್ಕೆ ಎಷ್ಟು ಬಜೆಟ್ ಖರ್ಚಾಗುತ್ತೆ, ಅಕಸ್ಮಾತ್ ಆ ದಿನ ಆ ಶೂಟಿಂಗ್ ಆಗ್ಲಿಲ್ಲ ಅಂತ ಆದ್ರೆ ನೆಕ್ಸ್ಟ್ ಡೇಗೆ ಶಿಫ್ಟ್ ಮಾಡಿದ್ರೆ ಎಷ್ಟು ಹೊರೆ ಆಗುತ್ತೆ ಪ್ರೊಡಕ್ಷನ್ ವೈಸ್, ಅದೆಲ್ಲ ಯೋಚನೆ ಮಾಡುವಂತಹ ಒಂದು ಹೊಣೆಗಾರಿಕೆ ಜವಾಬ್ದಾರಿ Rishab Shetty ಅವ್ರ ಮೇಲೆ ಇರುತ್ತೆ, ನಿರ್ದೇಶಕರಲ್ವಾ ಅವರು. ಸೊ ಹಾಗಾಗಿ ಬಹುಶಃ ನೋಡ್ಲಿಕ್ಕೆ ಆಗದೇನೆ ಇರಬಹುದು. ಅಂಡ್ ಯಾರೆಲ್ಲ ನೀವು ಈಗ ಸಿಕ್ಕಾಪಟ್ಟೆ ಜನ Rakesh Poojary ಅಂತ ಕಲಾವಿದ, ಅಂತಹ ಒಬ್ಬ ಚಿಕ್ಕ ಕಲಾವಿದನ ನೋಡ್ಲಿಕ್ಕೆ Rishab Shetty ಅವ್ರಿಗೆ ಟೈಮ್ ಇಲ್ಲ, ಅದು ಇದು ಅಂತೆಲ್ಲ ಟೈಪ್ ಮಾಡ್ತಿದ್ದೀರಲ್ಲ, ನಿಮ್ಮಲ್ಲಿ ಎಷ್ಟು ಜನ ಲೈಕ್ ನಮ್ಮ Rakesh Poojary ಅವರು ಕಾಮಿಡಿ ಕಿಲಾಡಿಗಳಲ್ಲಿ ಅವ್ರು ಬರುವಾಗ ಎಷ್ಟು ಜನ ಅವರ ಸ್ಕಿಟ್ ಗಳನ್ನ ನೀವು ತಪ್ಪದೇ ನೋಡ್ತಾ ಇದ್ರಿ, ಎಷ್ಟು ಜನ Rakesh Poojary ಅವರಿಗೆ ಒಂದ್ ಒಳ್ಳೆ ಅವಕಾಶ ಸಿಗ್ಬೇಕು ಅಂತ ಎಷ್ಟು ಜನ ನಿಮ್ಮ ಮನಸ್ಸಿಂದ ಅಂದ್ಕೊಳ್ತಾ ಇದ್ರಿ? ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಹಾಗೇನೆ ನಿಜವಾಗ್ಲೂ ಅವ್ರಿಗೆ ಅಸಡ್ಡೆ ಇದೆ Rishab Shetty ಅವರಿಗೆ ಅಥವಾ ಅಲಕ್ಷ್ಯ ಮಾಡ್ತಿದ್ದಾರೆ ಅಂತಂದ್ರೆ, Rakesh Poojary ಅವರನ್ನ Kantara 1 ಸಿನಿಮಾಗೆ ಯಾಕೆ ಕಾಸ್ಟಿಂಗ್ ಮಾಡ್ಬೇಕಾಗಿತ್ತು ಅಲ್ವಾ? ಸೊ ಅವರಲ್ಲಿ ಒಬ್ಬ ಕಲಾವಿದ ಇದ್ದಾನೆ, ಒಬ್ಬ ಒಳ್ಳೆ ಹಾಸ್ಯ ಒಂದು ಪ್ರವೃತ್ತಿ ಇದೆ, ಜೊತೆಗೆ ಒಳ್ಳೆ ಪ್ರತಿಭೆ ಇದೆ ಅನ್ನೋ ಕಾರಣಕ್ಕೇನೆ Kantara 1 ಸಿನಿಮಾದಲ್ಲಿ Rishab Shetty ಅವರು ಅವಕಾಶ ಕೊಟ್ಟಿದ್ದಾರೆ. ಸೊ ಒಬ್ಬ ಕಲಾವಿದನಿಗೆ ಗುರುತಿಸಿ ಅವಕಾಶ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೇನೆ ಅವ್ರು ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ Rakesh Poojary ಅವರನ್ನ Rishab Shetty ಅವರು ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಸೊ ನಾವೆಲ್ಲ ಏನ್ ಕಮೆಂಟ್ ಮಾಡ್ತಾ ಇದ್ರಲ್ಲ ಕೆಲವರು, ಅವ್ರು ಯಾರು Rakesh Poojary ಅವ್ರಿಗೆ ಅವಕಾಶ ಕೊಟ್ಟಿಲ್ಲ ಸಿನಿಮಾದಲ್ಲಿ ಆಕ್ಟ್ ಮಾಡೋದಕ್ಕೆ. ಸೊ ಅವಕಾಶದಿಂದ ದುಡ್ಡು ಬರುತ್ತೆ, ಸೊ ಸಾಕಷ್ಟು Rakesh Poojary ಅವರ ಕನಸುಗಳು ಈಡೇರ್ತವೆ, ಆ ತರದೆಲ್ಲ Rishab Shetty ಅವರು ಅವಕಾಶ ಕೊಟ್ಟಿದ್ದಾರೆ. ಸೊ ಅವರು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತ ನೀವ್ ಹೇಗೆ ಹೇಳ್ತೀರಾ?
ಸೊ ಸಾವಾಗಿದೆ. ಸೊ ಬೇರೆದೆಲ್ಲ ಫ್ಯಾಕ್ಟರ್ಸ್ ಏನೋ ಒಂದು ಪ್ಲೇ ಮಾಡಿರ್ಬೋದಲ್ವಾ ಅವ್ರಿಗೆ ಅಟೆಂಡ್ ಆಗದೆ ಇರ್ಲಿಕ್ಕೆ. ಬೇಕು ಬೇಕು ಅಂತ ಸಾಯೋನ್ ಸತ್ತ ನಾನ್ ಯಾಕೆ ಹೋಗ್ಲಿ ಅಂತ Rishab Shetty ಅವ್ರು ಯಾಕೆ ಅಂದ್ಕೊಳ್ತಾರೆ? ಅವ್ರು ಇಲ್ಲಿ ತನಕ ನಡ್ಕೊಂಡು ಬಂದಿರುವಂತಹ ರೀತಿ ನೋಡುವಾಗ. ಅಂಡ್ ಸೆಕೆಂಡ್, ಸಿ Rishab Shetty ಅವ್ರೇನು ಕೋಟಿ ಕೂಡ ಅಲ್ಲ ಫಸ್ಟ್ ಹುಡ್ತಾನೆ, ಅವರು ಸಿಕ್ಕಾಪಟ್ಟೆ ಬೇರೆ ಬೇರೆ ಕೆಲಸಗಳನ್ನ ಮಾಡಿ ಅವರು ಕೂಡ ಸಿಕ್ಕಾಪಟ್ಟೆ ಸೈಕಲ್ ಹೊಡೆದೇನೆ ಈ ಹಂತಕ್ಕೆ ಬಂದಿರೋದು ಅಲ್ವಾ. ಅವ್ರೇನ್ ಲೈಫ್ ನೋಡಿಲ್ಲ ಅಂತೇನಿಲ್ಲ. ಅವರು ಕೂಡ ಈಗ Rakesh Poojary ಅವರು ಏನೊಂದು ಸೈಡ್ ಆರ್ಟಿಸ್ಟ್ ಅಥವಾ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಮುಂದೆ ಬಂದು ಬಂದು ಈಗ ಬೆಳಿಬೇಕು ಅಂತ ಅನ್ಕೊಳ್ತಾ ಇದ್ರಲ್ವಾ, ಅದೇ ರೀತಿನೇ Rishab Shetty ಅವರು ಬೆಳೆದು ಬಂದಿರೋದು. ಸೊ ಅವ್ರಿಗೆ ಗೊತ್ತಿರಲ್ವಾ, is very grounded basically. As a cinema journalist ನಾನು ಹೇಳ್ಬೇಕು ಅಂತಂದ್ರೆ, ನನ್ನ ಇಷ್ಟು ವರ್ಷಗಳ ಜರ್ನಿಯಲ್ಲಿ Rishab Shetty ಅವರು ಡೆಫಿನೆಟ್ಲಿ ಅವರು ಬೇಕು ಅಂತ ಅಲಕ್ಷ್ಯ ಮಾಡಿ ಅಥವಾ ಅಸಡ್ಡೆ ಮಾಡಿ Rakesh Poojary ಅವರ ಸಾವಿಗೆ ಹೋಗಬಾರ್ದು ಅಂತ ಏನೋ Kantara ತಂಡಕ್ಕೆಲ್ಲ ತಾಕೀತು ಮಾಡಿ ಏನೋ ಇದು ಮಾಡಿರುವ. ಜೊತೆಗೆ ಕೆಲವರೆಲ್ಲ Hombale Films ಗೆ ಅಷ್ಟೊಂದು ಯೋಗ್ಯತೆ ಇರ್ಲಿಲ್ವಾ, ಒಂದಿನ ಲೈಕ್ ಶೂಟಿಂಗ್ ಸ್ಟಾಪ್ ಮಾಡಿ ಬರ್ಬೋದಿತ್ತಲ್ಲ, ಆ ತರ ಎಲ್ಲ ಹೇಳ್ತಾರೆ. See, there are many factors ಅಲ್ವಾ, ನೀವು ಯಾಕೆ ಕನ್ಕ್ಲೂಷನ್ ಬರ್ತಾ ಇದ್ದೀರಾ? ಅಂಡ್ ಅಫ್ಕೋರ್ಸ್ ಈ ಕಾಮಿಡಿ ಕಿಲಾಡಿಗಳು ತಂಡದವ್ರು ಏನಿದ್ರಲ್ಲ, ಬೇರೆ ಹಾಸ್ಯ ಕಲಾವಿದರು ಜೊತೆಗೆ ನಮ್ಮ ರಕ್ಷಿತಾ ಅವರು, ಯೋಗರಾಜ್ ಭಟ್ರೆಲ್ಲ ಬಂದು ನೋಡ್ಕೊಂಡು ಹೋಗಿ ಅವರ Rakesh Poojary ಅವರ ತಂಗಿ ಅಥವಾ ತಾಯಿಯನ್ನ ನೋಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ನಾವು ಅವ್ರ ಜೊತೆಗಿರ್ತೀವಿ, ಅವ್ರ ಮದುವೆ ಮಾಡ್ತೀವಿ, ಅದೆಲ್ಲ ನೋಡ್ಕೊಳ್ತೀವಿ ಅಂತ ಅವ್ರು ಹೇಳಿದ್ದಾರೆ. Fair enough. ಮುಂದೆ Rishab Shetty ಅವರು ಆಕ್ಚುಲಿ ಅದೇನ್ ಮಾಡ್ಬೇಕು, ತಮ್ಮ ಚಿತ್ರದಲ್ಲಿ ಆಕ್ಟ್ ಮಾಡಿದಂತಹ ಒಬ್ಬ ಕಲಾವಿದನಿಗೆ ಯಾವ ರೀತಿ ಗೌರವ ಸಲ್ಲಿಸಬೇಕು, ಅವರ ಒಂದು ಫ್ಯಾಮಿಲಿಯ ಮುಂದಿನ ಜೀವನಕ್ಕೆ ಯಾವ ರೀತಿ ಒಂದು ಅಡಿಪಾಯವನ್ನ ಹಾಕೊಡ್ಬೇಕು, ಯಾವ ರೀತಿ ಹೆಲ್ಪ್ ಮಾಡ್ಬೋದು, ಅದನ್ನ ಡೆಫಿನೆಟ್ಲಿ ಅವ್ರು ಮಾಡೇ ಮಾಡ್ತಾರೆ. ಅದನ್ನೀಗ ಒಂದ್ ರೀತಿ ಹೆಂಗಾಗಿದೆ ಅಂತಂದ್ರೆ, Rishab Shetty ಅವರು ಈಗೆಲ್ಲ ಓ ಇಷ್ಟೊಂದೆಲ್ಲ ಈಗ ಬರ್ತಾ ಇದಾರ ನೆಗೆಟಿವಿಟಿ, ಸೊ ನಾನು ಹೋಗ್ಲಿಲ್ಲ ಅಲ್ಲ ಅಂತ ಅವ್ರೀಗ ಬಂದು ಬಂದ್ ಅಕಸ್ಮಾತ್ ನೋಡಕ್ ಬಂದ್ರೆ ಬೇರೆ ಯಾವ್ದೋ ದಿನ ಅವ್ರ ಫ್ಯಾಮಿಲಿಗೆ, ಏ ಏನಪ್ಪಾ ಶೆಟ್ರೆ ನೀವು ಅವತ್ತು ಬರಕ್ಕಾಗಿಲ್ಲ ಇವತ್ತು ಬಂದಿದ್ಯಾ, ನೀನ್ ಪ್ರಚಾರಕ್ಕೋಸ್ಕರ ಬಂದಿದ್ಯಾ ಅಂತೀರಾ. ಬೇಕಿದ್ರೆ ನೀವು Kantara ಒಂದಿಗೆ ಪ್ರಚಾರ ಆಗ್ಬೇಕಲ್ಲ ಅದಕ್ ಬಂದೋ ಇವಾಗ ಅಂತೀರಾ. ಸೊ ಈಗ ಹೆಂಗ್ ನಡ್ಕೋಬೇಕಾಗಾದ್ರೆ ಸೆಲೆಬ್ರಿಟಿಗಳು ಅಂತ ಡೆಫಿನೆಟ್ಲಿ Rishab Shetty ಅವರು ಬೇಕು ಅಂತ ಇದನ್ನ ಮಾಡೋದಕ್ಕೆ ಸಾಧ್ಯ ಇರಲ್ಲ. ಹೇಗೆಂದ್ರೆ ಅವ್ರ ಮೇಲೆ ಸಾಕಷ್ಟು ಜವಾಬ್ದಾರಿಗಳಿರುತ್ತೆ. ಗಮನಕ್ಕೆ ಬಂದಿದ್ರೆ ಬರ್ಬೋದಿತ್ತಲ್ವಾ, ಅಟ್ಲೀಸ್ಟ್ 2 ಗಂಟೆ ಬಂದು ಹೋಗ್ಬೋದಿತ್ತು ಅಂತೆಲ್ಲ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರೆ, ಹೌದು ಬರ್ಬೋದಿತ್ತು, ಇಲ್ಲ ಅಂತಲ್ಲ, ಬಟ್ ಯಾವ ರೀತಿ ಇತ್ತು ಸಿಚುವೇಶನ್ ಗೊತ್ತಿಲ್ವೇ ಅವ್ರಿಗೆ. ವಿಷಯ ಗೊತ್ತಾಗುವಾಗ್ಲೇ ಅಕಸ್ಮಾತ್ ಮಧ್ಯಾಹ್ನ ಆಗಿರ್ತಿದ್ರೆ ಹೆಂಗೆ ಅದನ್ನ ಟೇಕ್ ಆಫ್ ಮಾಡ್ತಾರೆ? ಆಗ ಎಲ್ಲ ಮುಗಿಯೋ ಟೈಮಲ್ಲಿ ಬಂದು ನೋಡ್ಲಿಕ್ಕೆ ಆಗಲ್ಲ ಅಲ್ವಾ? ಆ ರೀತಿ ಏನೋ ಸಮಥಿಂಗ್ ಆಗಿರುತ್ತೆ. ನೀವು ಸುಮ್ಮನೆ ಆಲ್ರೆಡಿ ನಿಮ್ ತಲೆಯಲ್ಲಿ ಏನೋ ಒಂದು ಇನ್ಸೆಕ್ಯೂರಿಟಿ ಇದೆ ಅನ್ನೋ ಕಾರಣಕ್ಕೆ ಆಲ್ರೆಡಿ ಕಷ್ಟಪಟ್ಟು ಮೇಲ್ ಬಂದಿರುವಂತಹ ವ್ಯಕ್ತಿ ಮೇಲೆ ಸುಮ್ಮನೆ ನೀವು ಅಪವಾದ ಹೊರಿಸೋದೆಲ್ಲ ತುಂಬಾ ತಪ್ಪನ್ಸುತ್ತಲ್ವಾ? ಅಂಡ್ ಇನ್ನೊಂದು ವಿಷಯ, ಪ್ರಮೋದ್ ಶೆಟ್ಟರ್ದು ಇನ್ನೊಂದು ಆಕ್ಚುಲಿ ವೈರಲ್ ಆಗ್ತಾ ಇದೆ ವಿಡಿಯೋ. ಅದೇನೋ ಮೊದಲು ಆಲ್ರೆಡಿ ಯಾರೋ ಒಬ್ರು ಜೂನಿಯರ್ ಆರ್ಟಿಸ್ಟ್ ತೀರೋಗಿದ್ರಂತೆ Kantara ಸಿನಿಮಾದಲ್ಲಿ ವರ್ಕ್ ಮಾಡೋರು. ಸೊ ಅದ್ರ ಬಗ್ಗೆ ಏನೋ ಪ್ರಶ್ನೆ ಕೇಳಿದ್ದಾರೆ, ಆದ್ರೆ ಯಾರೋ ಒಬ್ರು ತೀರೋಗಿದ್ರಿಂದ ಅವ್ರೇನೋ ಸ್ವಲ್ಪ ನಗಾಡ್ಕೊಂಡು ಉತ್ತರ ಕೊಟ್ಟಿದ್ದಾರೆ. ಅವ್ರು ನಗಾಡಿರೋದು ಯಾಕೆ ಅದನ್ನ ಅರ್ಥ ಮಾಡ್ಕೊಳ್ಳೋದಿರೋಷ್ಟು ಮುಗ್ಧರು ಯಾರಿಲ್ಲ ಇಲ್ಲಿ. ಅವ್ರು ನಗಾಡಿರೋದು ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಸಾಕಷ್ಟು ಬೇರೆ ಬೇರೆ ರೀತಿ ವಿಷಯ ಬಂದಿರುತ್ತೆ. ಯಾರೋ ಟೆಕ್ನಿಕಲ್ ಟೀಮ್ ಅಲ್ಲಿ ಸಾವಾಯ್ತಂತೆ, ಅಥವಾ ಯಾರೋ ಬೇರೆಯವ್ರೇನೋ ಸತ್ತೋಗ್ಬಿಟ್ರಂತೆ, ಶೂಟಿಂಗ್ ಆಗುವಾಗ್ಲೇ ಸತ್ತೋಗ್ಬಿಟ್ರಂತೆ, ಆ ಥರ ಎಲ್ಲ ಸುಮ್ಮನೆ ಊಹಾಪೋಹ ಸುದ್ದಿಗಳು ಬಂದಿರುತ್ತೆ ಅವ್ರ ಕಿವಿಗೆ. ಸೊ ಅದನ್ನ ನೆನ್ಸ್ಕೊಂಡು ಅವರು ಅದಕ್ಕೊಂದು ರಿಯಾಕ್ಟ್ ಮಾಡ್ಕೊಂಡು ನಗಾಡಿದಾರೆ ಅಷ್ಟೇ ಹೊರತು ಯಾರೋ ಒಬ್ಬರ ಸಾವನ್ನ ತುಂಬಾ ಅಲಕ್ಷ್ಯ ಮಾಡಿ ನಕ್ಕಿರೋದಲ್ಲ ಅದು. ಅದು ನಿಮಗೂ ಗೊತ್ತಿದೆ ಫಸ್ಟ್ ಆಫ್ ಆಲ್. ಬಟ್ ನಿಮ್ಮಲ್ಲಿ ಏನೋ ಒಂದು ಇನ್ಸೆಕ್ಯೂರಿಟಿ ಇದೆಯಲ್ಲ, ಅದನ್ನ ನೀವು ಸುಮ್ನೆ ಹೊರಗೆ ಹಾಕೋದಕ್ಕೆ, ಓ ಶೆಟ್ರ್ ರಿಯಲ್ ಬಣ್ಣ ಬಯಲಾಯ್ತು, ಈ ಶೆಟ್ರ್ಗಳೆಲ್ಲ ಹಿಂಗೆ ನೋಡ್ದ ಹೆಂಗಿದ್ದಾರೆ ಇವರು, ಸಾವನ್ನು ಸಂಭ್ರಮಿಸ್ತಾ ಇದ್ದಾನೆ ಇವನು ಪ್ರಮೋದ್ ಶೆಟ್ಟಿ ಅಂತೆಲ್ಲ ಕಮೆಂಟ್ ಹಾಕ್ತೀರಾ. Why you are becoming conclusive ಅಲ್ವಾ? Why you are becoming judgmental ಅಲ್ವಾ? ಅವ್ರಿಗೆ ಯಾವ ರೀತಿ ರಿಯಾಕ್ಟ್ ಮಾಡಿದಾರೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತ ಏನಿಲ್ಲ, ಸುಮ್ನೆ ಒಂದು ಆರೋಪ ಹೊರಿಸೋದು. ಹಾ ನೋಡ್ದ ಸಾವಲ್ಲೂ ನಗ್ತಾನೆ, ಅದ್ರಲ್ಲಿ ಏನಿದೆ, ಇವ್ ಸಾವಿಗೆ ನೋಡಕ್ ಬರ್ಲಿಲ್ಲ Rishab Shetty, ಅಷ್ಟೊಂದೇನಿದೆ, ಕಿರಿಯ ಕಲಾವಿದರಿಗೆ ಹಿಂಗ ಟ್ರೀಟ್ ಮಾಡೋದು, ಆ ತರದೆಲ್ಲ. ಮತ್ತೆ ಇನ್ನೊಂದೇನಪ್ಪ, ಈ ದೈವ ನೋಡ್ಕೊಳ್ತಾನೆ ನೋಡಿ ಈ ತರ ಅಸಡ್ಡೆ ಮಾಡ್ತೀರಾ, ಆ ರೀತಿ ಎಲ್ಲ ಹೇಳ್ತಾರೆ. ಸಿ, ದೈವದ ವಿಚಾರಕ್ಕೆ ದಯವಿಟ್ಟು ಯಾರೆಲ್ಲ ಕಮೆಂಟ್ ಮಾಡಬೇಡಿ ಸುಮ್ನೆ. ದೈವದ ವಿಚಾರ ಅಂತ ಹೇಳಿದ್ರೆ ಅದು ತುಂಬಾ ಬಹಳ ದೊಡ್ಡ ವಿಚಾರ, ಅದು ಘನತೆ ಇರುವಂತಹ ಒಂದು ವಿಚಾರ ಅದು. ರಿಷಬ್ ಶೆಟ್ಟರ್ ಅಲ್ಲಿ ಹೋಗಿ ಏನೋ ದೈವದ ಹತ್ರ ಅವ್ರು ಅರಿಕೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಏನೋ ಒಂದು ಕೆಲವೊಂದಷ್ಟು ದೈವ ಒಂದ್ ಏನೋ ಒಂದು ಹೇಳಿರುತ್ತೆ, ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ಅದನ್ನ ನೀವು ಇದಕ್ಕೆಲ್ಲ ಕನೆಕ್ಟ್ ಮಾಡ್ಕೊಂಡು ಅದರಿಂದಾನೇ ಸಾವಾಗ್ತಾ ಇದೆ, ಸೊ ಈಗ ರಿಯಲ್ ಫೇಸ್ ಆಚೆ ಬರ್ತಾ ಇದೆ, ಯಾಕೆ ಇದೆಲ್ಲ ಬೇಕು ನಿಮಗೆ? ನಿಮಗೆ ಒಂದ ಕೆಲಸ ಇಲ್ಲ ಫಸ್ಟ್ ಆಫ್ ಆಲ್. ಅಂಡ್ ಇನ್ನೊಂದು ಡಬಲ್ ಸ್ಟ್ಯಾಂಡರ್ಡ್ಸ್ ಇನ್ನೊಂದು ಹೇಳ್ತೀನಿ ನೋಡಿ. ಈಗ ವಿರಾಟ್ ಕೊಹ್ಲಿ ಅವರು ಆಕ್ಚುಲಿ ಮೊನ್ನೆ ರಿಟೈರ್ ಆದ್ರು ಇದರಿಂದ, ಟೆಸ್ಟ್ ಇಂದ. ಸೊ ಇದೇ ವಿರಾಟ್ ಕೊಹ್ಲಿ ಅವರು 2006ರಲ್ಲಿ ರಣಜಿ ಟ್ರೋಫಿ ಆಡ್ತಾ ಇದ್ರು, ಆಕ್ಚುಲಿ ಕ್ರಿಕೆಟ್ ಆಡ್ತಿದ್ರು, ಅದು ಕರ್ನಾಟಕದ ವಿರುದ್ಧ. ತಂದೆಯವರು ತೀರೋದ್ರು ಆಕ್ಚುಲಿ. ಆ ಟೈಮಲ್ಲೂ ಕೂಡ ಅವರು ತಂದೆಯವರ ಕಾರ್ಯವನ್ನ ಅಟೆಂಡ್ ಮಾಡ್ದೇನೆ ಅದು ಸ್ವಲ್ಪ ಮುಂದೂಡಿ ಆ ಒಂದು ಗೇಮ್ ಏನಿತ್ತಲ್ಲ ಆ ಗೇಮ್ ಅಲ್ಲಿ ಅವ್ರು ವಾಪಸ್ ಬಂದು ತಮ್ಮ ಕೋಚಿಗೆ ಹೇಳಿ 90 ರನ್ ಸ್ಕೋರ್ ಮಾಡಿದ್ರು. ಸೊ ಕರ್ನಾಟಕದ ವಿರುದ್ಧ ಆಕ್ಚುಲಿ ಡೆಲ್ಲಿ ಏನು ಆಕ್ಚುಲಿ ತುಂಬಾ ಹೀನಾಯ ಸ್ಥಿತಿ ತಲುಪೋದನ್ನ ಅವ್ರು ಆಕ್ಚುಲಿ ತಡೆದ್ರು ಆ ಟೈಮಲ್ಲಿ. ಸೊ ಅದನ್ನ ನಾವು ಉದಾಹರಣೆ ಇಟ್ಕೊಳ್ತೀವಿ. ಹಂಗಂದ್ರೆ ನಾವು ವಿರಾಟ್ ಕೊಹ್ಲಿ ಅವರಿಗೆ ಅವ್ರ ಅಪ್ಪನ ಬಗ್ಗೆ ಪ್ರೀತಿ ಇರ್ಲಿಲ್ವಾ ಹಾಗಾದ್ರೆ? ಅಂದ್ರೆ ವಿರಾಟ್ ಕೊಹ್ಲಿ ಅವರ ಅಪ್ಪನ ಬಗ್ಗೆ ಅಸಡ್ಡೆ ತೋರಿಸಿದ್ರ ಹಾಗಾದ್ರೆ? ಇಲ್ಲ ಅಲ್ವಾ? ಅದನ್ನ ನಾವು ಒಂದ್ ರೀತಿ ಮಾದರಿಯಾಗಿ ತಗೊಳ್ಬೇಕು. ನೋಡ್ದ, ವರ್ಕ್ is worship ಅನ್ನೋದನ್ನ ಅವರು ಎಷ್ಟು ಚಂದ ಮಾಡಿ ಅವ್ರ ಲೈಫಲ್ಲಿ ತೋರಿಸಿದ್ರು ಅಂತ ವಿರಾಟ್ ಕೊಹ್ಲಿ ಅವ್ರನ್ನ ಎಕ್ಸಾಂಪಲ್ ಆಗಿ ತೋರಿಸ್ತೀರಾ. ಮತ್ತೆ ಇನ್ನೆಲ್ಲ ಒಂದ್ ಕಡೆ NTR ಅವರು ಆಕ್ಚುಲಿ ಇನ್ಫ್ಯಾಕ್ಟ್ ನಾನು ಕೇಳಿದ ನೆನಪು 1962ರಲ್ಲಿ ಯಾವ್ದು ಇರುಗು ಪರುಗು ಅನ್ನುವಂತಹ ಒಂದು ಸಿನಿಮಾ ಆಕ್ಚುಲಿ. ಆ ಟೈಮಲ್ಲಿ ಲಾಸ್ಟ್ ಡೇ ಆಫ್ ಶೂಟಿಂಗ್ ಅಂತೆ ತಮ್ಮ ಮಗ ತೀರ್ ಹೋದ್ರು ಅಂತ ಏನೋ ಬೆಳಗ್ಗೆನೆ ಅವರಿಗೆ ಇನ್ಫಾರ್ಮೇಶನ್ ಸಿಕ್ತು, ಫೋನಲ್ಲಿ ವಿಷಯ ಗೊತ್ತಾಯ್ತಂತೆ. But last day of shooting ಆರ್ಟಿಸ್ಟ್ಗಳು like ಅಂದ್ರೆ ನೆಕ್ಸ್ಟ್ ನಾಳೆಯಿಂದ ಡೇಟ್ ಸಿಗಲ್ಲ, ಪ್ರೊಡಕ್ಷನ್ ಕಾಸ್ಟ್ ಅದೆಲ್ಲ ಗಮನದಲ್ಲಿ ಇಟ್ಕೊಂಡು ಅವರು ಸಂಜೆ ತನಕ ಯಾರಿಗೂ ಹೇಳ್ದೇನೆ ಮಗ ತೀರ್ ಹೋಗಿದ್ದಾನೆ ಅಂತ ನೀಟಾಗಿ ಆ ಒಂದ್ ಕೆಲಸ ಆ ಶೂಟಿಂಗ್ ಮುಗಿಸ್ಕೊಟ್ಟು ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಸಂಜೆ ಹೋದ್ರಂತೆ ಮಗನ್ ನೋಡೋದಕ್ಕೆ, ಮನೆಗೆ ಹೋದ್ರಂತೆ ವಾಪಸ್ಸು. ಹಾಗಾದ್ರೆ ಮಗನ್ ಬಗ್ಗೆ ಅಸಡ್ಡೆ ಇತ್ತು ಅಂತನಾ? ಸೊ ಈ ವಿಚಾರನ ನೀವು NTR ಅವರ ಆಗಿರ್ಬಹುದು ಅಥವಾ ವಿರಾಟ್ ಕೊಹ್ಲಿ ಅವರಾಗಿರ್ಬೋದು, ಇದನ್ನ ನಮ್ಮ ಮಕ್ಕಳಿಗೆ ಹೇಳುವಾಗ ಅಥವಾ ಇನ್ನೊಬ್ಬರ ಮುಂದೆ ಏನೋ ಒಂದು ಹೇಳ್ಕೊಳ್ಳುವಾಗ ನೋಡ್ದ ಕಾಯಕವೇ ಕೈಲಾಸ ಅನ್ನೋದನ್ನ ಎಷ್ಟು ನೀಟಾಗಿ ಪಾಲಿಸಿದ್ರು ನಮ್ಮ ಲೈಫಲ್ಲಿ, ಅಂಥವ್ರು ನಮಗೆ ಆಕ್ಚುಲಿ ಇನ್ಸ್ಪಿರೇಷನ್ ಆಗ್ಬೇಕು ಅಂತೆಲ್ಲ ಹೇಳ್ತೀರಾ. ಅದೇ ಇಲ್ಲಿ ಏನಾಗಿದೆ ಅಂತ ಗೊತ್ತೇ ಇಲ್ಲ ಫಸ್ಟ್ ಆಫ್ ಆಲ್ ನಿಮ್ಗೆ. Rishab Shetty ಅವ್ರು ಯಾಕೆ ಬಂದಿಲ್ಲ, ಯಾಕೆ ನೋಡಕ್ ಬಂದಿಲ್ಲ, ಸುಮ್ನೆ ಏನ್ ಅಸಡ್ಡೆ ಮಾಡ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಒಂದು ಶರ ಬರೆದು ಬಿಡ್ತೀರಾ. ದಯವಿಟ್ಟು ಏನಾದ್ರೂ ಒಂದು ಕಮೆಂಟ್ ಮಾಡೋಕ್ಕಿಂತ ಮೊದಲು ಅಥವಾ ಇನ್ನೊಂದೇನೋ ಮಾಡೋದಕ್ಕಿಂತ ಮೊದಲು ಸ್ವಲ್ಪ ಯೋಚನೆ ಮಾಡಿ. ಅಫ್ಕೋರ್ಸ್ ಸಿ, ಈಗ ಯಾರೋ ಒಬ್ರು ಸತ್ತ ತಕ್ಷಣ ಆಕ್ಚುಲಿ ನಾವು ಎಲ್ಲಾ ಕೆಲಸವನ್ನ ಬದಿಗಿಟ್ಟು, ನಾವು ಆಕ್ಚುಲಿ ಅಲ್ಲಿ ಬಂದು ಕೆಲಸವನ್ನ ಬದಿಗಿಟ್ಟು ಅಥವಾ ಏನೋ ಒಂದು ಜವಾಬ್ದಾರಿಯನ್ನ ಬದಿಗಿಟ್ಟು ಆ ಸಾವನ್ನ ಅಟೆಂಡ್ ಮಾಡ್ಲೇಬೇಕು ಅಂತ ಏನಿಲ್ಲ. ಅದಕ್ಕೆ ಉದಾಹರಣೆ ಅಂತಂದ್ರೆ ವಿರಾಟ್ ಕೊಹ್ಲಿ ಅವರು ಮತ್ತೆ NTR ಅವರು, ಅಂದ್ರೆ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೊಂಡು ಮತ್ತೆ ಬಂದು ಅವ್ರು ಅಟೆಂಡ್ ಮಾಡಿದಾರೆ ಅದನ್ನ. ಹಂಗಂತ ಅವರು ಕೆಟ್ಟ ಮಗನ, ಜೂನಿಯರ್ NTR ಅಲ್ಲ ಸಾರಿ ನಮ್ಮ ಸೀನಿಯರ್ NTR ಆದ್ರೆ ಕೆಟ್ಟ ಅಪ್ಪನ ಹಾಗಾದ್ರೆ?
ಸೊ ಈ ಡಬಲ್ ಸ್ಟ್ಯಾಂಡರ್ಡ್ಸ್ ದಯವಿಟ್ಟು ಬೇಡ. ಏನಾದರೂ ಕಮೆಂಟ್ ಮಾಡೋದಕ್ಕಿಂತ ಮೊದಲು ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಧನ್ಯವಾದ.